ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಿರೋದು. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಏನಪ್ಪಾ ವಿಚಾರ ಅಂತಂದ್ರೆ, ನೋಡ್ತಾ ಇದ್ದೀರಾ, ಒಂದು ಹಸಿರಾಗಿರುವಂತಹ ಒಂದು ವಾತಾವರಣದಲ್ಲಿ ಇದೀವಿ. ಏನು ಈ ವಿಡಿಯೋ ವಿಚಾರ ಅಂತಂದ್ರೆ ಶುಂಠಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿದ್ರು.
ಹೋದ್ ಸತಿ ಶುಂಠಿ ಬಿತ್ತನೆ ಮಾಡ್ಬೇಕಾದ್ರೆ ಯಾವ ರೀತಿಯಾಗಿ ವಿಧಾನಗಳನ್ನ ಶುಂಠಿ ಹಾಕ್ಬೇಕಾದ್ರೆ ನಾವು ಮಾಡಬೇಕು ಅಂತ ಯಾವ ರೀತಿ ಹಾಕ್ಬೇಕು ಅನ್ನೋದನ್ನ ಒಂದು ಯೂಟ್ಯೂಬಲ್ಲಿ ವಿಡಿಯೋ ಹಾಕಿದ್ದೀನಿ. ಅದನ್ನು ಸರ್ಚ್ ಮಾಡ್ಕೊಂಡು ಹೋಗಿ ವಿಡಿಯೋ ಸಿಗುತ್ತೆ. ಈಗ ಹಾಕಿ ಇದು ಎಷ್ಟನೇ ತಿಂಗಳು ಬೆಳೆ ಇದು?
ಇದು ಕರೆಕ್ಟಾಗಿ ಈಗ 27ನೇ ತಾರೀಕು ಮೇಲೆ 5 ತಿಂಗಳು.
ಈಗ ಎಷ್ಟು ತಿಂಗಳಾಯ್ತು ಈಗ? 5 ತಿಂಗಳು ಶುಂಠಿ ಯಾವ ರೀತಿಯಾಗಿ ಎಷ್ಟು ಒಂದು ಖರ್ಚು ಮಾಡಿ ಈ ರೀತಿಯಾಗಿ ಒಂದು ಈಗ ಹೊರಗಡೆ ಎಲ್ಲ ನೋಡಿದಾಗ ಶುಂಠಿ ಎಲ್ಲ ರೋಗ ಬಿದ್ದು ಎಲ್ಲ ಏನೇನೋ ಆಗೋಗ್ಬಿಟ್ಟಿದೆ. ನಮ್ಮ ಯುವ ರೈತರು ಯಾವ ರೀತಿಯಾಗಿ ಶುಂಠಿ ಬೆಳೆದಿದ್ದಾರೆ, ಅದಕ್ಕೆ ಏನೇನು ಖರ್ಚು ಮಾಡಿದ್ದಾರೆ, ಯಾವ ರೀತಿಯಾಗಿ ಒಂದು ಸ್ಪ್ರೇ ಮಾಡಿದ್ದಾರೆ, ಅವೆಲ್ಲ ಸಂಪೂರ್ಣ ಮಾಹಿತಿಗಳನ್ನ ನಮ್ಮ ಯುವ ರೈತರಾದಂತಹ ಮಹೇಶ್ ಅವ್ರ ಹತ್ರ ಎಲ್ಲ ತಿಳ್ಕೊಳ್ಳೋಣ, ಮಾಹಿತಿ ಕೊಡ್ತಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರೇನು?
ನಮಸ್ಕಾರ, ಮಹೇಶ್.
ನಿಮ್ಮ ಹೆಸರು? ಮಹೇಶ್ ಅಂತ. ನೀವು ಯಾವ ಊರವರು?
ಕಣೇನಹಳ್ಳಿ, ಹಾಸನ ತಾಲೂಕು, ಹಾಸನ ಜಿಲ್ಲೆ.
ಹಾಸನ ತಾಲೂಕು, ಹಾಸನ. ಇವರನ್ನ ಈಗ ಈ ಶುಂಠಿ ಬೆಳಿಲಿಕ್ಕೆ ಯಾವ ಯಾವ ತರ ಪ್ರೊಸೆಸಿಂಗ್ ಮಾಡಿದ್ರೆ ಈ ಲೆಕ್ಕಾಚಾರಕ್ಕೆ ಬರಕ್ಕೆ ಶುಂಠಿ?
ಪ್ರೊಸೆಸ್ ಅಂತಂತಂದ್ರೆ ನಮ್ಮದು ಭಾಳ ಇದಾಗಿತ್ತು, ಭಾಳ ಸುಮಾರು ಬೆಂಕಿ ರೋಗ ಅದೆಲ್ಲ ಇತ್ತು.
ಜೋರ ಮಾತಾಡಿ.
ಆಮೇಲೆ ನಾನು ಮೋದಿ ಕೇರ್ ಹತ್ರ ಅವರೇ ಫ್ಲ್ಯಾಟ್ ಹತ್ರ ಬಂದು ವಿಸಿಟ್ ಕೊಟ್ಟರು ಅವರು.
ಮೋದಿ ಕೇರ್ ಅಂತ ಔಷಧಿ ಆರ್ಗಾನಿಕ್.
ಮೋದಿ ಕೇರು ಆರ್ಗಾನಿಕ್ ಅದು, ಮತ್ತೆ ಅದು ಸಾವಯವ ಮತ್ತೆ ಗೊಬ್ಬರ ಎಲ್ಲ ಅದರಲ್ಲೇ ಔಷಧಿ ಎಲ್ಲ ಅವ್ರದ್ದೇ ಜಾಸ್ತಿ ಹೊಡೆದಿರೋದು. ಅಂಗಡಿದು ಅಂತ ಅಂದ್ರೆ ಅದೇ ಎಲೆ ಚುಕ್ಕಿ ರೋಗ ಬೀಳ್ತಿತ್ತಲ್ಲ, ಈಗ ಒಂದು ಟ್ರಿಪ್ ಔಷಧಿ ಅಂಗಡಿ ಔಷಧಿ ಹೊಡೆದಿರೋದಷ್ಟೇ. ಎಲ್ಲ ಮೋದಿ ಕೇರ್ದೆ.
ಮೋದಿ ಕೇರ್ದು ಚೆನ್ನಾಗಿದೆ ಔಷಧಿ ಸ್ಪ್ರೇ ಎಲ್ಲ.
ಮೋದಿ ಕೇರ್ ಪರವಾಗಿಲ್ಲ, ಪ್ರಾಡಕ್ಟ್ ಪರವಾಗಿಲ್ಲ. ಒಂದು ನಾನು ಒಂದೇ ಸಲ ಗೊಬ್ಬರ ಕೊಟ್ಟಿರೋದು, ಗೊಬ್ಬರನೇ ಕೊಟ್ಟಿಲ್ಲ ಇದಕ್ಕೆ, ಗೊಬ್ಬರನೇ ಹಾಕಿಲ್ಲ.
ಅಂದ್ರೆ ನಾನು ಗೊಬ್ಬರನ ಹಾಕಿಲ್ಲ.
ಒಂದೇ ಒಂದೇ ನಾನು ಇದಕ್ಕೆ 5ನೇ ಸಲ ಸ್ಪ್ರೈ ಮಾಡಿದ್ದೀನಿ.
ಔಷಧಿ ಎಷ್ಟು ಸತಿ ಸ್ಪ್ರೇ ಮಾಡಿದ್ರೆ ಔಷಧಿನ?
ಅಂಗಡಿ ಔಷಧಿ ಒಂದ್ಸಲ, 6 ಸಲ.
ಒಂದ್ 6 ಸಲ ಮೋದಿ ಕೇರ್ ಔಷಧಿನೇ ಬಳಸಿದ್ದೀರಾ?
ಒಂದ್ಸಲ ಮಾತ್ರ ಟ್ರೆಂಚಿಂಗ್ ಆಗಿರೋದು, ಇನ್ನೆಲ್ಲ ಸ್ಪ್ರೈ.
ಹಾ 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 ಹಾ. ಆಮೇಲೆ ಈ ಬೆಂಕಿ ರೋಗ ಎಲ್ಲ ಬಂದಿತ್ತಲ್ಲ, ಅದನ್ನು ಆ ಒಂದು ಔಷಧಿಲಿ ಎಲ್ಲ ಹೊಡೆದ್ಮೇಲೆ ಎಲ್ಲ.
ಈಗ ಎಲೆ ಚುಕ್ಕಿದ್ವು ಬೆಂಕಿ ರೋಗದ್ನು ಈಗ ಒಂದು 15 ಆಯ್ತು. 15 ಅಂದ್ರೆ ಡೆವಲಪ್ ಆಗಿರೋದು. ಎಲ್ಲ ಹೊಸ ಚಿಗುರು ಬರ್ತೈತೆ ನೋಡಿ, ಎಲ್ಲ ಬೆಂಕಿ ಇದೆಲ್ಲ ಇತ್ತು, ಈಗ ನೋಡಿ ಹೊಸ ಚಿಗುರು ಬರ್ತೈತೆ.
ಹಾ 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 ಹಾ. ವೀಕ್ಷಕರೇ, ನಾನು ಇದನ್ನ ಶುಂಠಿ ಮುಂಚೆ ಈಗ ಒಂದ್ ತಿಂಗಳಲ್ಲಿ ನೋಡಿದೆ, ಎಲ್ಲ ಒಂದ್ ಸ್ವಲ್ಪ ಬೆಳ್ಳಗಾಗಿತ್ತು. ಅಂತ ಅಂದ್ರೆ ಶುಂಠಿ ಇನ್ನೇನು ಹೋಯ್ತು, ರೋಗ ಹತ್ತಿ ಹೋಯ್ತು ಅನ್ನೋ ಟೈಮಲ್ಲಿ ಒಂದು ಮೋದಿ ಕೇರ್ ಔಷಧಿನ ಸ್ಪ್ರೇ ಮಾಡಿ ಈ ಲೆಕ್ಕಾಚಾರಕ್ಕೆ ಶುಂಠಿಯನ್ನ ತಗೊಂಬಂದಿದ್ದಾರೆ.
ಬೆಳ್ಳಗಾಯ್ತು, ಒಂಥರ ಒಣಗೋಯ್ತು, ರಿಪೇರ್ ಆಯ್ತು. ಆಮೇಲೆ
ಹಂಗೆ ಬನ್ನಿ ನೋಡಿ ಯಾವ ರೀತಿಯಾಗಿ ಒಂದು ಮಾಡಿದ್ದಾರೆ ಅಂತ ಅಂದ್ರೆ,
ಅಲ್ಲೇ ರೋಗ ಬಿದ್ದಿತ್ತು, ಅಲ್ಲಿಗೆ ಕಂಟ್ರೋಲ್ ಮಾಡಿದೀನಿ ನೋಡಿ.
ನೋಡಿ ಇದು ಬೆಂಕಿ ರೋಗ, ಇದು ಇದು ಇಲ್ಲಿಂದ ಕೊಳವೆ ರೋಗನಾ?
ಬೆಂಕಿ ರೋಗ ಅಲ್ಲ, ಕೊಳವೆ ರೋಗ. ಅಲ್ಲಿ ಬಂದು ಅಲ್ಲೇ ಸ್ಟಾಪ್ ಮಾಡಿರೋದು ನೋಡ್ರಿ. ಈ ಚಿಗುರ್ತೈತೆ ನೋಡಿ, ಅಲ್ಲೇ ಅಲ್ಲೇ ಹೊಸ ಚಿಗುರ್ತೈತೆ ನೋಡ್ರಿ, ಅಲ್ಲೆಲ್ಲೇ ನೋಡ್ರಿ, ಅಲ್ಲೇ ಚಿಗುರುತ್ತೆ.
ಹಾ ಹಾ ಹಾ.
ಅಲ್ಲಿ ಬಂದು ನಿಲ್ಸಿರೋದು ನಾನು, ಸ್ಪ್ರೆಡ್ ಆಗಿ ಅಲ್ಲೇ ನಿಲ್ಸಿ ಮತ್ತೆ ಚಿಗುರ್ತಾ ಇರೋದು ಇದು ಹೊಸದಾಗಿ ಹೊಸ ಚಿಗುರು ಬರ್ತಾ ಇದೆ ನೋಡಿ.
ಅಂದ್ರೆ ಇದು ಅಲೆ ನೋಡಿ ಸ್ನೇಹಿತರೆ, ಇದು ಒಂಥರ ಕೊಳವೆ ರೋಗದ ತರ ಈ ತರ ಏನಾರು ಬಂತು ಅಂತಂದ್ರೆ, ಹಾ ಹೌದು, ಹಾ
ಅಲ್ಲಿ ನೋಡ್ರಿ ಹೊಸ ಚಿಗುರು, ಬ್ಲೀಚಿಂಗ್ ಪೌಡ್ರು, ಆಮೇಲೆ M45, ಆಮೇಲೆ ಉಳಿದು ಬ್ಯಾಟ್ರಿ ನಾಶಕ ಅಂತ ಬರುತ್ತೆ, ಅದನ್ನು ಹಾಕಿ ಇದ್ ಮಾಡ್ಬೇಕು.
ಹಾ ಸ್ಟ್ರೈಟ್ ಆಗಿ ಇಳ್ಕೊಳಪ್ಪ. ಹಾ
ಅದನ್ನ ಹಾಕಿ ಇದ್ ಮಾಡಿದೆ. ಈಗ ಎಲ್ಲ ಚಿಗುರ್ತೈತಿ. ಮತ್ತೆ ಕೊಳವೆ ರೋಗ ಬಂದಿಲ್ಲ.
ಹಾ,
ಏನ್ ಮುಂಚೆ ಒಂದ್ ತಿಂಗಳಿಂದ ಬಂದಿತ್ತು, ಅದನ್ನ ಕಂಟ್ರೋಲ್ ಮಾಡಿ ಅಲ್ಲಿ ನಿಲ್ಸಿದೀನಿ. ಮತ್ತೆ ಎಲ್ಲೂ ಹೊಡೆದಿಲ್ಲ, ಎಲ್ಲೂ ಬಂದಿಲ್ಲ.
ಎಲ್ಲೂ ಹೊಡೆದಿಲ್ಲ.
ಮತ್ತೆ ಅಲ್ಲಿ ಹೊಸ ಚಿಗುರು ಬರ್ತಾ ಇದೆ ನೋಡಿ ಅಲ್ಲಿ.
ನಮ್ಮ ವೀಕ್ಷಕರಿಗೆ ಶುಂಠಿ ಬೆಳೆಯೋದು ಎಷ್ಟು ಕಷ್ಟ ಇದೆ, ಯಾವ ರೀತಿಯಾಗಿ ಸ್ಟ್ರಗಲ್ ಮಾಡ್ಬೇಕು.
ಅಂದ್ರೆ ನಮ್ದು ಸ್ವಂತ ಬಿತ್ತನೆ ಆದ್ರೆ ಕಮ್ಮಿ ಖರ್ಚಾಗುತ್ತೆ, ಇನ್ವೆಸ್ಟ್ ಮಾಡಬಹುದು.
ಹಾ,
ಎಲ್ಲ ಹೊರಗಡೆಯಿಂದ ಕೊಂಡು ಮಾಡಿದ್ರೆ ಈಗ ಎಲ್ಲ ಪ್ರೊಸೆಸ್ ಈಗ ಒಂದು 55,000 ಇದಕ್ಕೆಲ್ಲ.
ಅಂದ್ರೆ ಎಷ್ಟು ಕುಂಟೆ ಇದೆ ಇದು?
ಇದು 20 ಗುಂಟೆ, 10 ಚೀಲ, 10 ಚೀಲ.
ಇದು 20 ಕುಂಟೆಗೆ ಹಾಕಿರೋ 10 ಚೀಲ ಶುಂಠಿ ಹಾಕಿದ್ರೆ ಇದಕ್ಕೆ 20 ಎಷ್ಟು ಖರ್ಚಾಗಿದೆ ಇದಕ್ಕೆಲ್ಲ?
18 ಗುಂಟೆನ ಬರುತ್ತೆ 18 ಕ್ವಿಂಟಲ್. ಒಂದು 55,000 ಆಯ್ತು.
55,000 ಖರ್ಚಾಗಿದೆ.
ಅಯ್ಯೋ, ಗೊಬ್ಬರ, ಬಿತ್ತನೆ, ಔಷಧಿ ಮೇಂಟೈನಿಂಗು.
ಹಾ
ಆಮೇಲೆ ನನಗೆ ಔಷಧಿದು ಕಮ್ಮಿ ಆಗಿದೆ, ಯಾವುದು ಮೋದಿ ಕೇರ್ದು ಅದೊಂದು 13 ಚಿಲ್ಲರೆ ಆಗಿದೆ.
ಹಾ ಹಾ ಹಾ
ಆಮೇಲೆ ಅಂಗಡಿದು ಒಂದ್ಸಲ ಈಗ ಒಂದ್ಸಲ ಸ್ಪ್ರೈ ಮಾಡಿದೆ, ಎಲೆ ಚಿಕ್ಕಿ ರೋಗಕ್ಕೆ ಮುಂಗಂಡೆ ಹೊಡಿಬೇಕು, ಎಲ್ಲ ಬೀಳುತ್ತೆ ಎದುರಿಸ್ಬಿಟ್ರಲ್ಲ, ಎಲ್ಲ ಪ್ಲಾಟ್ ಎಲ್ಲ ನೋಡ್ಕೊಂಬಂದೆ ನನಗೆ ಇದಾಗ್ಬಿಡ್ತು.
ಹಾ ಹ್ಮ್ ಹಾ ಹಂಗಂಗೆ.
ಆಮೇಲೆ ನಾನು ಮುಂಚೆಲೆ ಹೊಡೆದು ಸ್ಪ್ರೈ ಮಾಡಿದೆ.
ಹಾ
ಆದ್ರಿಂದ ಈ ಬೆಂಕಿ ರೋಗಕ್ಕೂ ಇದಕ್ಕೂ ತಗೊಂಬಂದು ಅಂಗಡಿಯಿಂದ ಹೊಡೆದೆ, ಎಲ್ಲ ಇದೆಲ್ಲ ರೋಗ ಬೀಳುತ್ತೆ, ಎಲ್ಲ ಎಲ್ಲ ಕಿತ್ತರೆ ನೋಡಿ ಎಲ್ಲ ಇದಾಯ್ತು.
ಹಾ ಹೌದು, ನಾನು ನೋಡ್ದೆ. ಹೌದು, ಹೋಗಿತ್ತೆಲ್ಲ ಬರ್ತಾ ಇದೆ.
ಈಗೆಲ್ಲ ಹೊಸ ಚಿಗುರು ಬರ್ತಾ ಇರೋದು, ಇದೆಲ್ಲ ಬೆಂಕಿ ರೋಗ, ಪೂರ್ತಿ ಬೆಂಕಿ ರೋಗ ಐತೆ ಇದೆಲ್ಲ.
ಹಾ, ಇದು ಎಷ್ಟು ತಿಂಗ್ಳಿಗೆ ಕಟಾವ್ ಮಾಡ್ತೀರಾ ಇದು?
ಇನ್ನೊಂದ್ 2 ತಿಂಗಳು ಉಳಿಸ್ಕೊಂಡ್ರೆ ಸಾಕು.
2 ತಿಂಗಳು ಉಳಿಸ್ಕೊಂಡ್ರೆ ಆಮೇಲೆ ಮಾಮೂಲಿ ಕಿತ್ಕೊಡ್ತೀರಾ?
6-6 ತಿಂಗಳಿಗೆ ಬಿತ್ತು ಅಂದ್ರೆ ನೋಡ್ರಿ ಕಂದು ಹೊಡಿತೈತಿ ಇಲ್ಲೇ ನೋಡಿ, ಕಂದು ಈಗೆಲ್ಲ ಕಂದು ಇನ್ನು ಸ್ಟಾರ್ಟ್ ಕಂದು ಇಲ್ಲಿ ನೋಡ್ರಿ, ಇಲ್ಲಿ ಕಂದು ಇದೆಲ್ಲ ಬರ್ತಾ ಇರೋದು ಇದೆಲ್ಲ.
ಹಾ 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 ಹಾ, ಈಗ ಹೊಡಿತೈತೆ. ಹಾ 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 ಹಾ, ಚೆನ್ನಾಗಿ ಒಳ್ಳೆ ಹೊಡ್ತಾ ಎಲ್ಲ ಚೆನ್ನಾಗಿ ಹೊಡೆದಿದೆ.
ಈಗ ಬಡ್ಡೆ ಹಿಡೀರಿ ನೋಡ್ರಿ, ಇಲ್ಲೇ ಇಲ್ಲ ಲೆಕ್ಕ ಹಾಕಿ, ಇಲ್ಲೇ ಬಡ್ಡೆ ನೋಡ್ರಿ, ಇಲ್ಲೆಲ್ಲ ನೋಡ್ರಿ ಇಲ್ಲೆಲ್ಲ ಈಗೆಲ್ಲ ಈಗ ಕಂದು ಈಗ ಸ್ಟಾರ್ಟ್ ಆದೈತಿ ಇನ್ನು.
ಹೌದು, ಈಗ ಇನ್ನೊಂದ್ಸತಿ ಮಣ್ಣು ಹಾಕ್ಬೇಕಲ್ವಾ?
ಇಲ್ಲ ಮಣ್ಣು ಹಾಕಿದೆ, ಇಲ್ಲ ಲಾಸ್ಟು ಇಲ್ಲ, ನಾನು 2 ಸಲ ಕೊಟ್ಟಿದ್ದೀನಿ ಮಣ್ಣ, ಇಷ್ಟೇ ನಾನು ಮಣ್ಣು ಹಾಕೋದು.
ಏನ್ ಮಣ್ಣು ಹಾಕಂಗಿಲ್ಲ ಇನ್ನ? ಹಾ,
ಚೆನ್ನಾಗಿ ಕೊಡ್ತೀವಿ ಮಣ್ಣ 2ನೇ ಸಲ.
ಅಂದ್ರೆ ಈಗ ಶುಂಠಿ ಏನ್ ರೇಟ್ ಇದೆ ಈಗ ಹೊಸ ಶುಂಠಿ ಈಗ?
ಈಗ 1.5 1.600 ಇದೆ ಹೊಸ ಶುಂಠಿ.
ಅಂದ್ರೆ 60 ಕೆಜಿ ಚೀಲಕ್ಕೆ 61 ಕೆಜಿ ತೂಕ,
61 ಕೆಜಿ. 1400ರಿಂದ 1500, 1600 ಹೈ ಟ್ಯಾಕಿಂದ ಇನ್ನು ಮುಂದೆ ರೇಜ್ ಆಗುತ್ತೆ, ಶುಂಠಿನೇ ಇಲ್ಲ ಜಾಸ್ತಿ.
1400ರಿಂದ 500 ಇನ್ನೂ ರೇಜ್ ಆಗುತ್ತೆ. ಶುಂಠಿ ಇಲ್ಲ. ಈ ಹಳೆ ಶುಂಠಿ ಏನ್ ರೇಟ್ ಇದೆ?
3000, 3000, 3800, 3.5 ಹೈ ಟ್ಯಾಕ್.
ಹಾ ಹಾ ಹಾ, ಆ ತರ ನೋಡಿ ಸ್ನೇಹಿತರೆ, ನೋಡಿ ಶುಂಠಿ ಬೆಳೆಯುವಂಥದ್ದು ಈಗ ಸಿಟಿಗಳಲ್ಲಿ ತಗೊಳ್ಳೋವಂಥವ್ರು ಶುಂಠಿನ ಯಾವ ರೀತಿಯಾಗಿ 10 ರೂಪಾಯಿಗೆ 5 ರೂಪಾಯಿ ತಗೋತೀರಾ. ಈ ಶುಂಠಿಯನ್ನ ಬೆಳಿಲಿಕ್ಕೆ ಪ್ರೋತ್ಸಾಹ ಯಾವ ರೀತಿಯಾಗಿ ಸ್ಟ್ರಗಲ್ ಇರುತ್ತೆ ಅಂತ ಅಂದ್ರೆ ಅದು ರೈತರಿಗೆ ಗೊತ್ತು. ಈಗ ಅದನ್ನ ಎಕ್ಸ್ಪೆಂಡ್ ಈಗ ತಿಳ್ಕೊಳ್ಳಿ ಅಂದ್ರೆ ಇದು ಬೆಳೆ ಬಂದು ಅಂತಂದ್ರೆ 9-10 ತಿಂಗಳು ಬೆಳೆ ಇದು ಶುಂಠಿ ಬೆಳೆ. ಆ 9-10 ತಿಂಗಳಲ್ಲಿ ಯಾವ ರೀತಿಯಾಗಿ ರೈತರು ಯಾವ ರೀತಿಯಾಗಿ ಸ್ಟ್ರಗಲ್ ಮಾಡಿ ಭೂಮಿಲಿ ಔಷಧಿ ಹೊಡೆದು ಪೈಪಿಂಗ್ ಲೈನ್ ಮಾಡಿಸಿ, ಟ್ರಂಚಿಂಗ್ ಮಾಡಿಸಿ, ಮಣ್ಣು ಹಾಕ್ಸಿ, ಇವಾಗ ಕಳೆ ಕೀಳೋದು ಅಂದ್ರೆ ಸಿಕ್ಕಾಪಟ್ಟೆ ಖರ್ಚು ಬರುತ್ತೆ.
ಅಂದ್ರೆ ನಮ್ದು ಕಮ್ಮಿ ಖರ್ಚಾಗಿದೆ. ಯಾಕಪ್ಪ ಅಂದ್ರೆ ನಾನು ಸ್ವಂತ ಮಣ್ಣು ಹಾಕೊಂಡಿದ್ದೀನಿ, ನಂದು ಒಂದು 15,000 ಕೈ ಬಿಟ್ಟು ಹೋಗೋದು, ಒಂದು 65ರಿಂದ 70,000 ಆಗೋದು.
ಹಾ ಹಾ ಹಾ,
ಆದ್ರೆ ನಾನು ಯಾರನ್ನೂ ಕರ್ಸಿಲ್ಲ, ಅಂದ್ರೆ ನಾನೇ ಒಬ್ಬನೇ ಮಣ್ಣು ಹಾಕೊಂಡಿರೋದು.
ಅಂದ್ರೆ ನೀವೇ ಮಣ್ಣು ಹಾಕಿದೀರಾ ಇಷ್ಟಕ್ಕೆಲ್ಲ?
ಒಬ್ರು ಕೇಳಿದ್ರು ಒಂದ್ಸಲ, ನಾನು ಒಬ್ಬನೇ ಹಾಕಿರೋದು.
ನೀವು ಒಬ್ರೇ?
ಫಸ್ಟ್ನೇ ಮಣ್ಣು ಅಷ್ಟೇ.
ಹಾ ಹಾ
ಈಗಲೂ ನಾನು ಡೈಲಿ 2-2 ಪಟ 2-2 ಪಟ ಅನ್ಕೊಂಡು ಕೆಲವ್ರು ಕೇಳಿದ್ರು 7-8 ಸಾವಿರ ರೂಪಾಯಿ, 10 ಚೀಲಕ್ಕೆ ಕಮ್ಮಿ ಕೇಳಲ್ಲ, 5,000 7,000 8,000 ಕೇಳ್ತಾರೆ.
ಹಾ,
ನಾನು ಏನ್ ಮಾಡಿದೆ, ನಾನು ಅದ್ರಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ನಾನು ಇನ್ನೊಬ್ರಿಗೆ ಕೊಡ್ಬೇಕಲ್ಲ ಅಂತ ಮನತ ಇದ್ದಾಗ ನಾನೇ 2-2 ಪಟ 2-2 ಪಟ ಹಾಕೊಂಡು ನಾನೇ ಮಣ್ಣು ಹಾಕಿದೆ. ಅದರಿಂದ ಒಂದು 15,000 ಉಳಿದಿದೆ. ಅದು ಮಣ್ಣು
ಅಂದ್ರೆ ನಾವೆಲ್ಲಾನು ದುಡ್ಡು ಕೊಟ್ಟು ಮಾಡಿಸ್ತೀವಿ ಅಂತಂದ್ರೆ ಎಷ್ಟು ಖರ್ಚಾಗುತ್ತೆ?
ಒಂದು 10 ಚೀಲಕ್ಕೆ 60ರಿಂದ 65,000 70,000 ಖರ್ಚು ಬರುತ್ತೆ.
ಅಂದ್ರೆ ಎಲ್ಲ ಖರ್ಚು ಮಾಡಿ ನಾವು.
ಅದೇ ಎಲ್ಲ ಕೊಂಡು ಪೈಪಿಂಗು, ಟ್ರಂಚಿಂಗು, ಔಷಧಿ ಎಲ್ಲ ಕೊಂಡು ಮಾಡ್ತೀನಿ ಅಂದ್ರೆ ನಾನು ಸ್ವಂತ ಬಿತ್ತನೆದು ನಾನು ಮಾಡ್ತೀನಿ ಅಂದ್ರೆ ಏನೋ ಒಂದು 30,000 40,000 ಒಳಗಡೆ ಖರ್ಚಾಗುತ್ತೆ 10 ಚೀಲ.
ಹಾ ಹಾ, ಅಂದ್ರೆ ಇದಕ್ಕೆ ರೇಟು ಸಿಗುತ್ತಾ? ನಾವು ಖರ್ಚು ಮಾಡಿರೋ ತಕ್ಕನಾಗಿ ಲಾಭ ಸಿಗುತ್ತಾ?
ಇಲ್ಲ ಸಿಗುತ್ತೆ ಸಿಗುತ್ತೆ. ಈ ಸಲ ನನಗೆ 100% ರೈಟ್ ಸಿಗುತ್ತೆ, ಈ ಸಲ ಸಿಗುತ್ತೆ 100%.
ಸಿಗುತ್ತೆ. ಅಂದ್ರೆ ಇದು ಒಂಥರ ಲಾಟ್ರಿ ಹೊಡೆದಂಗೆ.
ಲಾಟ್ರಿ ಹೊಡೆದಂಗೆ.
ಇದು ಯಾವ ಟೈಮಲ್ಲಿ ರೇಟ್ ಇರುತ್ತೆ, ಯಾವ ಟೈಮಲ್ಲಿ ರೇಟ್ ಇರಲ್ಲ ಅಂತ ಗೊತ್ತಾಗಲ್ಲ. ಈಗ ಈ ಕೇರಳ ಮತ್ತೊಂದು ಎಲ್ಲ ಕಡೆ ಬೆಳೆದಾಗ ಅಲ್ಲಿ ಜಾಸ್ತಿ ಬೆಳೆ ಆದಾಗ ಈ ಕಡೆ ನಮ್ಮ ಕರ್ನಾಟಕದಲ್ಲಿ ಬೆಲೆ ಕಮ್ಮಿ ಆಗ್ತದೆ.
ಈಗಂದ್ರೆ
ಎಲ್ಲಾನು ಒಂದೇ ಸತಿ ಬಂತಂದ ಟೈಮಲ್ಲಿ ರೇಟು ಯಾವ ರೀತಿಯಾಗಿ ಕಮ್ಮಿ ಆಗುತ್ತೆ ಆ ರೀತಿಯಾಗಿ ಒಂದೊಂದ್ ಸತಿ 500 ರೂಪಾಯಿ ಆಗಿರೋದು ಉಂಟು, 500 ರೂಪಾಯಿ, 60 ಕೆಜಿ ಚೀಲ 300 ರೂಪಾಯಿ, 500 ರೂಪಾಯಿ ಆಗಿರೋದು ಉಂಟು.
ಹೌದು, 300 ರೂಪಾಯಿ ಇರೋದುಂಟು, 300 ರೂಪಾಯಿ ಇರೋದುಂಟು. ಏನಪ್ಪಾ ಅಂತಂದ್ರೆ ಈ ಸಲ ರೈಟ್ ಆಗ್ತಿರಲ್ಲ ಶುಂಠಿ, ಹೊರಗಡೆ ಎಲ್ಲ ಅಂಗಮಾರಿ ತರ ಬಂದ್ಬಿಡ್ತೀವಿ.
ಹಾ
ಎಲ್ಲ ನೋಡಿದ್ರು ಎಲ್ಲಿ ಯಾವ ಪ್ಲಾಟ್ ನೋಡಿ ಎಲೆ ಚುಕ್ಕಿ ರೋಗ.
ಹಾ, ಚುಕ್ಕಿ ರೋಗ.
ಅದು ಒಂದ್ಸಲ ಒಂದ್ ಈ ಪ್ಲಾಟಿಗೆ ಒಂದ್ಸಲ ಬಂದ್ರೆ ಬೆಳಗ್ಗೆ ಮಾರ 3 ದಿವಸ ಬಿಡ್ಕೊಂಡವ್ರು ಪ್ಲಾಟ್ ಇರಲ್ಲ.
ಹಾ, ಫ್ಲಾಟ್ ಇರಲ್ಲ.
ಎಲ್ಲ ಈಗ ಆಲೂಗೆಡ್ಡೆಗೆ ಅಂಗಮಾರಿ ಬರುತ್ತಲ್ಲ ನೋಡಿ, ಎಲೆ ಸುಟ್ಟೋಗೋದಂಗೆ ಆಲೆ ಗಜರ ಸ್ಪ್ರೆಡ್ ಆಗ್ಬಿಟ್ರೆ ಎಲ್ಲ ಪೂರ್ತಿ ಹಿಂಗೆ ಆಗ್ಬಿಡುತ್ತೆ ನೋಡ್ರಿ.
ಹಾ ಹಾ ಹಾ
ಅಲ್ಲಿ ನೋಡ್ರಿ, ಅಲ್ಲಿ ಬೆಂಕಿ ರೋಗ ಬಿದ್ದಿತ್ತು ಅಲ್ಲಿ.
ಹಾ,
ಅಲ್ಲಿ ನೋಡ್ರಿ, ಅಲ್ಲಿ ಹೊಸ ಚಿಗುರು ಬರ್ತಾ ಇದೆ ಅದು.
ಹೌದೌದು.
ಎಲ್ಲ ಮತ್ತೆ ಹೊಸ ಹೊಡಿತಾ ಇದೆ ನೋಡ್ರಿ ಅಲ್ಲಿ.
ನಾವೀಗ ನಾವು ಬರ್ಬೇಕಾರೆಲ್ಲ ನೋಡ್ಕೊಂಬಂದು ಸುಮಾರು ಶುಂಠಿಗಳನ್ನ ಎಲ್ಲ ಒಂಥರ ಫುಲ್ಲು ಇದೆಲ್ಲ ಆಗಿ ಸುಟ್ಟೋಗ್ಬಿಟ್ಟಿದೆ.
ಎಲ್ಲ ಹಸಿರಿಲ್ಲ ಬಿಡ್ರಿ ಎಲ್ಲ.
ಅಂದ್ರೆ ಕೈ ಬಿಟ್ಬಿಟ್ಟಿದಾರೆ ಅವರು, ಇನ್ನು ಅದನ್ನೇನು ಕಂಟ್ರೋಲ್ ಮಾಡಕ್ ಆಗಲ್ಲ. ಹಾಗಾಗಿ ಹಾ ಮಾಡಕ್ಕಾಗಲ್ಲ.
ನಾವು ಬೆಂಕಿ ರೋಗನ ಕಂಟ್ರೋಲ್ ಮಾಡ್ಬೋದು, ಎಲೆ ಚುಕ್ಕಿ ರೋಗ ಕಂಟ್ರೋಲ್ ಮಾಡಬಹುದು. ಇಲ್ಲ ಕೊಳೆ ರೋಗ ಆದಷ್ಟು ಬಂದು ಕೊಳವೆ ರೋಗ ಬಂದ್ರು ಗೆಡ್ಡೆ ಬಿಡ್ಕೊಂಡು ಆದಷ್ಟು ಮುಂದಕ್ಕೆ ಕರಿದಂಗೆ ಒಂದ್ ಗೆಡ್ಡೆ ಒಂದು ಏನೋ ಒಂದ್ 2 ತಿಂಗಳು ಒಂದ್ ಗೆಡ್ಡೆ ಮುಂದಕ್ಕೆ ಬಂದ್ರು ಪಾಸ್ ಮಾಡ್ಬೋದು.
ಹಾ
ಎಲೆ ಚುಕ್ಕಿ ಅಂಗಮಾರಿ ಬಂದ್ರೆ ಪಾಸ್ ಮಾಡಕ್ಕಾಗಲ್ಲ.
ಹಾ. ಓಕೆ, ಹಾಗಾಗಿ ವೀಕ್ಷಕರೇ, ಶುಂಠಿ ಬೆಳೆನ ಯಾವ ರೀತಿಯಾಗಿ ರೈತರು ಮಾಡ್ತಾರೆ ಅದಕ್ಕೆ ಒಂದು ವಿಶೇಷ ಒಂದು ಎಪಿಸೋಡ್ ಅನ್ನ ಮಾಡಿದೀವಿ. ಯಾರ್ಯಾರು ನೋಡ್ತಾ ಇರೋ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ರೈತರಾಗಿರೋ ನಿಮ್ಮ ಅಭಿಪ್ರಾಯಗಳನ್ನ ಯಾವ ರೀತಿಯಾಗಿ ಶುಂಠಿ ಹಾಕುವ ಪ್ರೋಸೆಸ್ ಯಾವ ರೀತಿಯಾಗಿ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಅಂತ ಅಂದ್ರೆ ಈ ವಿಡಿಯೋ ಮಾಡಿರೋ ಉದ್ದೇಶ ಅಂತ ಅಂದ್ರೆ ಸುಮಾರು ಜನಕ್ಕೆ ಸಿಟಿಲಿ ಇರ್ತಕ್ಕಂಥ ಜನಗಳಿಗೆ ಯಾವ ರೀತಿಯಾಗಿ ಮಾಡ್ತಾರೆ, ಕೃಷಿ ಇದು ಮಾಡುವಂಥದ್ದು ಯಾವ ರೀತಿಯಾಗಿ ಪ್ರೊಸೆಸಿಂಗ್ಗಳಿರುತ್ತೆ ಅವೆಲ್ಲ ಯಾವುದೂ ಗೊತ್ತಿರಲ್ಲ.
ನೋಡಿ ಆ ಕಡೆ ತೋರ್ಸಿ,
ಅದು ಗ್ರೌಂಡ್ ಅಲ್ಲಿ ನಾವು ಬಂದು ತೋರಿಸಿ ಇದ್ರ ಬಗ್ಗೆ ಯಾವ ರೀತಿಯಾಗಿ ಅಂತ ಹೇಳಿ ನಮ್ಮ ರೈತರ ಹತ್ರ ತಿಳ್ಕೊಂಡು ನೇರವಾಗಿ ನಿಮ್ಗೆ ಹೇಳ್ತಿದ್ದೇವೆ.
ನೋಡಿ ಆ ಕಡೆ ತೋರ್ಸಿ, ಆ ಕಡೆ ಪ್ಲಾಟ್
ನೋಡಿ, ಈ ಕಡೆ ಎಲ್ಲ ಪ್ಲಾಟ್ ನೋಡಿ, 20 ಕುಂಟೆ ಪ್ಲಾಟ್ ಇದು. ಹಂಗಂದ್ರೆ ಸುತ್ತ ತೋರಿಸಿ, ಆ ಕಡೆ ಎಲ್ಲ ತೋರಿಸಿ ಯಾವ ರೀತಿಯಾಗಿದೆ.
ಈ ಕಡೆ ತೋರ್ಸಿ, ಈ ಕಡೆ ಈ ಕಡೆ ಮತ್ತೆ ಈ ಕಡೆ ಈ ಕಡೆ.
ಇನ್ನೊಂದು ಹೊಸ ಶುಂಠಿನ ಕೊಡ್ಬೇಕು ಅಂತಂದ್ರೆ ಇನ್ನೊಂದು 2-3 ತಿಂಗಳು ಇಟ್ಕೊಂಡು ಕಿತ್ಬಿಡ್ತಾರೆ.
ಇದು 2 ತಿಂಗಳು, 2 ತಿಂಗಳು
ಇಲ್ಲ ನಾವು ಇನ್ನೊಂದು 10 ತಿಂಗಳು ಇಡ್ತೀವಿ ಅಂತಂದ್ರೆ ಡಿಸೆಂಬರ್ ತನಕ ಇಡ್ಬೋದು.
ಇದ್ರೆ ಇಡ್ಬೋದು. 2 ವರ್ಷ 3 ವರ್ಷ ಇಡ್ಬೋದು.
ಅಂದ್ರೆ ಬೆಲೆ ಜಾಸ್ತಿ ಆಗ್ತದೆ. ಹೆಂಗೆ ರೇಟ್ ನೋಡ್ಕೊಂಡು ಆ ರೀತಿಯಾಗಿ ಇದು ಮಾಡ್ತಾರೆ.
ಹ್ಮ್ ಹೌದು.
ಓಕೆ ಓಕೆ ವೀಕ್ಷಕರೇ, ನಮ್ಮ ಚಾನಲ್ ಅನ್ನು ನೋಡ್ತಾ ಇರೋ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ನನ್ನ ಒಂದು ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ಒಂದು ಸಣ್ಣ ಧ್ವನಿಯ ಮುಖಾಂತರ ನಿಮ್ಮ ಮುಂದೆ ಒಂದು ವಿಡಿಯೋಗಳನ್ನ ಮಾಡುವಂಥ ಒಂದು ಪ್ರಯತ್ನ. ಏನಾದರೂ ನಿಮ್ಮ ಅಭಿಪ್ರಾಯಗಳನ್ನಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ಜೈ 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 Karnataka ಮತ್ತೆ ಜೈ ಕಿಸಾನ್.